ನಮ್ಮದು ದುರ್ಗ ಗ್ರಾಮದ ಮಲೆಬೆಟ್ಟು ಸಣ್ಣ ಊರು ಇದು. ಮಲೆಬೆಟ್ಟು ಟು ಹುರ್ಕ್ಯ ಬದನೆ ಹಿತ್ಲಾಗಿ ಕೆರ್ವಾಶೆಗೆ ಲಿಂಕ್ ರಸ್ತೆ. ಇದೊಂದು 10-12 ವರ್ಷದಿಂದ ರಸ್ತೆ ತೀರಾ ಹಿಂದುಳಿದಿದೆ. ಒಂದು ಎರಡು ಸಲ MP ಕೋಟದಿಂದ ಕಾಂಕ್ರೀಟ್ ಆಗಿದೆ, ಒಂದು ಎರಡು ಅಪ್ಪಿಗೆ ಅಷ್ಟು ಬಿಟ್ಟರೆ ಮೋರಿ ಏನು ಆಗಲಿಲ್ಲ. ಮಳೆಗಾಲದಲ್ಲಿ ವೆಹಿಕಲ್ ಹೋಗ್ಲಿಕ್ಕೆ ತುಂಬ ಕಷ್ಟ ಇತ್ತು. ನಾವು ಒಂದೊಂದು ದಿವಸ ಗಾಡಿ ನಿಲ್ಲಿಸಿ ರಾತ್ರಿ ಮನೆಗೆ ಹೋಗ್ತಿದ್ದೆ ನೋಡಿಕೊಂಡು. ಈ ಪರಿಸ್ಥಿತಿಯಲ್ಲಿ ನಮ್ಮ ಉದಯಕುಮಾರ್ ಮುನಿಯಾಲ್ ಉದಯಕುಮಾರ್ ಶೆಟ್ಟಿ ಅವರು ನಮಗೆ JCB roller ಮತ್ತು ಟಿಪ್ಪರನ್ನು ಕಳಿಸಿ ಅವರ ಲೆಕ್ಕದಲ್ಲಿ ರಸ್ತೆ ಕೆಲಸ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ನಾವು ಊರವರು ಸೇರಿ ದುಡ್ಡೆಲ್ಲ ಹಾಕಿ ಮೋರಿಗೆ ಪೈಪೆಲ್ಲ ತಂದು ಆ ಕೆಲಸವನ್ನು ಅವರು ಪೂರ್ತಿ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳು. ಇದು 10-12 ವರ್ಷದಿಂದ ರಸ್ತೆ ಇದೇ ರೀತಿ ಇತ್ತು.
12 ವರ್ಷದಿಂದ ಹಾಗೆ.
ಹೌದು, ನಾವು ಪ್ರತಿ ಮಳೆಗಾಲದಲ್ಲಿ ಭಾರಿ ಕಷ್ಟಪಟ್ಟು ಇದು ಮಾಡ್ತಾ ಇದ್ದೆವು. ನಾವು ತುಂಬ ಸಲ ಅಧಿಕಾರಿಗಳಿಗೆ ಎಲ್ಲ ಮನವಿಗಳನ್ನು ಕೊಟ್ಟರು ಯಾವುದಕ್ಕೂ ಯಾರೂ ಇದಿಲ್ಲ, ಏನು ಸ್ಪಂದನೆನೇ ಸಿಗಲಿಲ್ಲ ನಮಗೆ. ಈ ಸಲ ಒಂದು ಉದಯಕುಮಾರ್ ಶೆಟ್ಟರು ನಮ್ಗೆ ತುಂಬ ಮನಸ್ಸಿಂದ ನಮ್ಮದು ಪಕ್ಷಭೇದವಿಲ್ಲದೆ ನಾವು ಒಳ್ಳೆ ರೀತಿಯಲ್ಲಿ ನಮ್ಮ ಗ್ರಾಮದ ಪರವಾಗಿ ನಮ್ಮ ಊರಿನ ರಸ್ತೆಯನ್ನು ನಾವು ಮಾಡ್ತಾ ಇದ್ದೇವೆ.
ಯಾವ ಗ್ರಾಮಕ್ಕೆ?
ಇದು ದುರ್ಗ ಗ್ರಾಮಕ್ಕೆ.
ಮುಂದೆ ಈ ಇದರಲ್ಲಿ ಎಷ್ಟು ಮನೆ ಇದೆ ಮುಂದೆ?
ಇದರಲ್ಲಿ ಸಾಮಾನ್ಯ ಒಂದು 75 ಮನೆ ಇದೆ. ಕೆರ್ವಾಶೆಗೆ ಲಿಂಕ್ ರಸ್ತೆ ಇದು.
ಒಟ್ಟಾರೆಯಾಗಿ?
ಹೌದು, ಒಟ್ಟಾರೆಯಾಗಿ ಭಾರಿ ತುಂಬ ಖುಷಿಯಾಗಿದೆ ನಮಗೆ. ಹೌದು, ಗ್ರಾಮಸ್ಥರು ಎಲ್ಲ ಹೇಳ್ತಾ ಇದ್ದಾರೆ ಇಂಥ ಕೆಲಸ ಇದೇ ರೀತಿ ಮಾಡ್ಕೊಂಡು ಬರಲಿ, ಮತ್ತು ಅವರಿಗೆ ದೇವರು ಒಳ್ಳೆಯ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆಯೂ ಇಂಥ ಕೆಲಸಗಳನ್ನು ಮಾಡುವ ಅವರಿಗೆ ಒಂದು ಏನು ಒಂದು ಶಕ್ತಿಯನ್ನು ಕೊಡಬೇಕು, ಸಮಾಜ ಸೇವೆ.
ಮುಂದೆ ಸಮಾಜ ಸೇವೆ ಮಾಡಲಿಕ್ಕೆ.
ಹೌದು.